ಶಶಾಂಕ್ ಸರ್ ಸಿನಿಮಾಗಳನ್ನ ನೋಡಿರೋರಿಗೆ ಇದು ನಿಮ್ಮ ಸಿನಿಮಾನ ಅನ್ನೋಂಥ ಡೌಟಲ್ಲಿದ್ದಾರೆ ಜನರು. ಫಸ್ಟ್ ನಿಮ್ಮ ರಿಯಾಕ್ಷನ್?
ಅಲ್ಲ, ಹೌದು, ಬೇರೆ ಬೇರೆ ಥರದ ಸಿನಿಮಾಗಳನ್ನು ಮಾಡಬೇಕು ಅಂತಲೇ ಈ ಥರದ್ದೊಂದು ಸಿನಿಮಾ ಮಾಡಿರೋದು. ಸೊ ಅಂದರೆ ಒಂದು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಇದು ನನಗೂ ಡಾರ್ಲಿಂಗ್ ಕೃಷ್ಣಂಗೂ. ಆ ಎಕ್ಸ್ಪೆರಿಮೆಂಟು ವರ್ಕ್ ಆಗಿದೆ. ಜನ ನಮ್ಮ ನಿರೀಕ್ಷೆಗೂ ಮೀರಿ ಸಿನಿಮಾನ ಇಷ್ಟಪಡ್ತಾ ಇದ್ದಾರೆ. ಅದೇ ಅಂದರೆ ಇನ್ನೇನು ಜಾಸ್ತಿ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ.
ಸರ್, ಈಗ ಕತೆನ ಎಲ್ಲಿ ಹುಡುಕಿದ್ರಿ? ಯಾಕಂದ್ರೆ ಕೃಷ್ಣ ಕ್ರಿಕೆಟರು, ನೀವು ಕ್ರಿಕೆಟ್ ಆಡ್ಬೇಕನ್ನೋಂಥ ಆಸೆಲಿದ್ದವರು. ಬಟ್ ಈ ಕ್ರಿಕೆಟ್ನ ಕತೆ ಜೊತೆ ಬೆಂಡ್ ಮಾಡ್ಬೋದು ಅಂತ ಯಾವಾಗ ಅನಿಸ್ತು ಅಂತ?
ಇಲ್ಲ, ನಮ್ಮ ಸುತ್ತಮುತ್ತ ನಡೆಯುವಂಥ ವಿಚಾರಗಳನ್ನ ಇಟ್ಕೊಂಡೇ ಕತೆ ಮಾಡಿರೋದು. ನಾನು ತುಂಬ ಜನ ನೋಡಿದ್ದೀನಿ. ಈಗ ಕೃಷ್ಣನ್ ಕ್ಯಾರೆಕ್ಟರ್ ಏನು ಸಿನಿಮಾದಲ್ಲಿ ನೋಡಿದ್ರಲ್ಲ, ಆ ಥರ ಹುಡುಗರನ್ನ ರಿಯಲ್ ಲೈಫಲ್ಲಿ ತುಂಬ ಜನ ನೋಡಿದ್ದೀನಿ. ಆಮೇಲೆ ಎಲ್ರಿಗೂ ಆಸೆ ಇರೋದು ಒಂದೇ, ಎಲ್ಲ ಮಿಡ್ಲ್ ಕ್ಲಾಸ್ ಹುಡುಗರಿಗೂ ರಿಚ್ ಆಗಬೇಕು ಅನ್ನೋದೇ ಆಸೆ ಅಲ್ವಾ? ನಿಮಗೂ ಅದೇ ಆಸೆ. ನಾನು ಮಿಡ್ಲ್ ಕ್ಲಾಸ್ ಆಗಿದ್ದಾಗ ನನಗೂ ಅದೇ ಆಸೆ. ಸೊ ಅದನ್ನೇ ಇಟ್ಕೊಂಡು ನಾನು ಈ ಕ್ರಿಕೆಟ್ ಬೆಟ್ಟಿಂಗ್ ಬ್ಯಾಕ್ ಡ್ರಾಪಲ್ಲಿ ಕತೆ ಹೇಳಿದ್ದೀನಿ. ಅದು ಎಲ್ಲ ಯಂಗ್ಸ್ಟರ್ಸ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದೆ. I am so happy.
S, ಈಗ ಸದ್ಯಕ್ಕೆ ಸಿನಿಮಾ ನೋಡಿರುವಂಥ ರಿಯಾಕ್ಷನ್ ಹೇಗಿದೆ? ಫಸ್ಟ್ ಡೇ ಫಸ್ಟ್ ನೀವು ಕೂಡ ಇದ್ರಿ, ಆಡಿಯನ್ಸ್ ಜೊತೆ ಕೂತ್ ನೋಡಿದ್ರಿ. ಏನು ಬೆಸ್ಟ್ ರಿವ್ಯೂ ಬಂತು? ಯಾರು ಬೆಸ್ಟ್ ಕಮೆಂಟ್ ಮಾಡಿದ್ರು ಇಂಡಸ್ಟ್ರಿಯಿಂದ ಆಗಿರ್ಬೋದು?
See, ಥಿಯೇಟ್ರಲ್ಲಿ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾರಲ್ಲ, ಅದು ಎಲ್ಲದಕ್ಕಿಂತ ಬೆಸ್ಟು ರಿವ್ಯೂ. ಸೊ ಎಲ್ಲ ಪ್ರತಿಯೊಂದು ಸೀನಿಗೂ ಮತ್ತು ಡೈಲಾಗ್ಗಳನ್ನು ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ಟೆನ್ಷನ್ ಬಂದಾಗ ಹಂಗೆ ಎಲ್ಲ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡ್ತಾಯಿದ್ರು. ಅದೇ ನಮ್ಮ ಉದ್ದೇಶ ಆಗಿತ್ತು. ಆಮೇಲೆ ಎಲ್ಲ ಪಾತ್ರಗಳನ್ನು, ಬರೀ ಕೃಷ್ಣ ಅಷ್ಟೇ ಅಂತಲ್ಲ, ಕೃಷ್ಣನ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ದಾರೆ, ನಮ್ಮ ಹೀರೋಯಿನ್ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ದಾರೆ, ಸಾಂಗ್ಸ್ ಎಂಜಾಯ್ ಮಾಡ್ತಾಯಿದ್ದಾರೆ. ಡ್ರ್ಯಾಗನ್ ಮಂಜು ಅಂತೂ ಚಿಂದಿ ಅಂತ ಇದ್ದಾರೆ. ಡ್ರ್ಯಾಗನ್ ಮಂಜುದು ಕಿತ್ತೋಗಿರೋ ಇಂಗ್ಲೀಷ್ ಅಂತ ಇರೋದು ಆ್ಯಕ್ಚುಲಿ.
ಆ್ಯಕ್ಟಿಂಗ್
ಆ ಕಿತ್ತೋಗಿರೋ ಇಂಗ್ಲೀಷನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಸರ್, ಅದ್ರ ಸೀಕ್ರೆಟ್ ಏನು ಸರ್? ಯಾಕೆ ಅಂತ ಇನ್ನೂ ಹೇಳಲಿಲ್ವಲ್ಲ, ಯಾಕೆ ಅಂತ?
ಹಾಂ, ಇಲ್ಲ, ಅದು ಸೀಕ್ರೆಟ್. ಅದು ಸಿನಿಮಾ ಮುಗಿದ್ರೂ ಅದು ಗೊತ್ತಾಗಬಾರ್ದು ಅಂತಲೇ ಇಟ್ಟಿರೋದು. ಅದನ್ನು ಒಂದು ದಿವಸ ರಿವೀಲ್ ಮಾಡ್ತೀವಿ ಯಾಕೆ ಅಂತ. ಅದಕ್ಕೊಂದು ಕಾಲ ಬರುತ್ತೆ, ಅವಾಗ ಹೇಳ್ತೀನಿ ಯಾಕೆ ಅದು ರಿವೀಲ್ ಮಾಡಿಲ್ಲ ಅಂತ.
ಎಸ್, ಇದೆಲ್ಲರ ಜೊತೆಗೆ ಮಿಡ್ಲ್ ಕ್ಲಾಸ್ ಹುಡುಗರ ಕನಸು ಈ ರೀತಿ ಅಂದರೆ ತೋರಿಸ್ತೀರಿ ಅಂತ ಅನ್ಕೊಂಡಿದ್ದು ಕೃಷ್ಣಂಗೆ ಹೇಳಿದಾಗ, ಯಾಕಂದ್ರೆ ಅವ್ರು ಕ್ರಿಕೆಟರು, ಕ್ರಿಕೆಟ್ ಲವರ್ ಆಗಿ ಹೆಂಗೆ ತಗೊಂಡ್ರು ಅಂತ?
ಅಲ್ಲ, ಕೃಷ್ಣಂಗೆ ಅಲ್ಲ, ಕ್ರಿಕೆಟರ್ ಅನ್ನೋದು ಕ್ಕಿಂತನೂ ಅವರು ಆ್ಯಕ್ಟ್ರಾಗಿ ಕೇಳಿದಾಗ ಅವ್ರಿಗೆ ಅವ್ರಿಗೆ ಮಾಡ್ದಲೇ ಇರೋಂಥ ಒಂದು ಪಾತ್ರ. ಸೊ ಅವ್ರಿಗೆ ಏನು ದಿಢೀರಂತ ಮಾಸ್ಗೆ ಹೋಗ್ಬಿಟ್ರಲ್ಲ ಕ್ಲಾಸ್ ಡೈರೆಕ್ಟ್ರು ಅಂತ ಅವ್ರಿಗೆ ಒಂದು ಶಾಕಲ್ಲಿದ್ದರು. ಬಟ್ ಇಲ್ಲ, ನಾವೊಂದು ಬೇರೆ ಥರ ಸಿನಿಮಾಗಳನ್ನ ಮಾಡಬೇಕು ಅಂತಲೇ ಅವರು ಒಪ್ಕೊಂಡಿದ್ದು. ಸೊ ಈಗ ಸಿನಿಮಾದ ಔಟ್ಪುಟ್ ನೋಡಿದ್ಮೇಲೆ ಕೃಷ್ಣಂಗೂ ತುಂಬ ಖುಷಿ ಆಯಿತು. ಈಗ ಕೃಷ್ಣಂಗೆ ಫಸ್ಟು ಮಿಲನ ಅವರಿಂದ ಹಿಡಿದು ಎಲ್ಲರೂ, ಅವ್ರ ಫ್ಯಾಮಿಲಿ, ಅವ್ರ ಫ್ರೆಂಡ್ಸು ಮತ್ತು ಯಾರಿಗೆ ಫ್ಯಾನ್ಸು ಎಲ್ಲರೂ ಅಷ್ಟೇ ಕೃಷ್ಣ ಅವ್ರದ್ದು ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕೃಷ್ಣ ಅವ್ರ ಲುಕ್ಸನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಆ ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟ್ರು ಎಲ್ಲರಿಗೂ ತುಂಬ ಇಷ್ಟ ಆಗ್ತಾ ಇದೆ. ಅದಕ್ಕಿಂತ ಇನ್ನು
ನಾನು ಕೃಷ್ಣನ ಕೇಳಿದೆ, ಅಪ್ಪ ಪೊಲೀಸ್ ಆಫೀಸರು, ಸೊ ಸಿನಿಮಾದಲ್ಲಿ ಕತೆ ನಿಮಗೆಲ್ಲ ರಿಯಲ್ ಆಗಿ ಕನೆಕ್ಟ್ ಆಗುತ್ತಲ್ಲ, ಏನು ಹೇಳಿದ್ರು ಅಂತ?
ಇಲ್ಲ, ಅಪ್ಪನ್ನ ಪೊಲೀಸ್ ಮಾಡೋದು ಕೋಇನ್ಸಿಡೆನ್ಸು.
ನೀವು ಅವ್ರ ಜೊತೆ ಯಾವತ್ತರ ಮಾತಾಡಿದ್ರು?
ಕೃಷ್ಣ ಅವ್ರ ತಂದೆನೂ ಪೊಲೀಸ್ ಆಫೀಸರೇ. ಸೊ ಬಟ್ ಒರಿಜಿನಲ್ ಕೃಷ್ಣ ಹಂಗಿಲ್ಲ, ಈಗ ಸಿನಿಮಾದಲ್ಲಿರೋ ಕೃಷ್ಣನ ಥರ. ಬಟ್ ಚೆನ್ನಾಗಿ ಕನೆಕ್ಟ್ ಆಗ್ತಾ ಇದ್ದಾರೆ ಜನ.
ಎಸ್, ಫೈನಲಿ ಸಿನಿಮಾನ ಜನರಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ತಂಡ ಹೇಗೆ ಪ್ಲಾನ್ ಮಾಡ್ತಾ ಇದೆ ಸರ್?
ಅಲ್ಲ, ಈಗ ಸಿನಿಮಾ ಜನಗಳ ಮುಂದೆ ಬಿಟ್ಟಾಯಿತು. ಇನ್ನು ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅನ್ನೋದು ಜನಗಳಿಗೆ ಸೇರಿದ್ದು. ಯಾಕೆಂದರೆ ಒಳ್ಳೆ ಸಿನಿಮಾ ಮಾಡಿದ್ದೀವಿ ನಾವು. ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಇದು ಕೃಷ್ಣ ಅವರ ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ, ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಅದನ್ನು ಎಷ್ಟು ಎತ್ತರಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ಆಡಿಯನ್ಸಿಗೆ ಬಿಟ್ಟಿದ್ದು. ತೊಗೊಂಡು ಹೋಗ್ತಾರೆ, ಯಾಕೆಂದರೆ ಕನ್ನಡ ಜನ ಯಾವತ್ತಿದ್ರೂ ಒಳ್ಳೆ ಸಿನಿಮಾ ನೋಡೇ ನೋಡ್ತಾರೆ.
Finally sir?
Finally ಏನಿಲ್ಲ, ನಮ್ಮ ಕೆಲಸ ನಾವು ಮಾಡಾಗಿದೆ. ಇನ್ನು ಪ್ರೇಕ್ಷಕರ ಕೆಲಸ, ಅವ್ರ ಕೆಲಸ ಅವ್ರು ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಅಷ್ಟೇ.
Thank you.
Thank you.